ನೂತನ ಪ್ರಾರಂಭೋತ್ಸವ yeldur ಗ್ರಾಮದಲ್ಲಿ ಶಾಸಕರ ಅನುದಾನದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆ ಡಿಜಿಟಲ್ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ yeldur ಗ್ರಾಮ ಪಂಚಾಯಿತಿ ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು ಉದ್ಘಾಟನೆ ಜನಪ್ರಿಯ ಶಾಸಕರು ಜಿಕೆ ವೆಂಕಟಶಿವಾರೆಡ್ಡಿ ರವರು ಪೂಜಾ ಕಾರ್ಯಕ್ರಮ ನೆರವೇರಿಸಿದ್ರು. ಈ ಭಾಗದ ಗೌರವಾನ್ವಿತ ಗಣ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗುತ್ತಿಗೆದಾರರು ಗ್ಯಾಸ್ ರಾಜಣ್ಣ, yeldur ಮಣಿರವರು, ಸಮಾಜ ಸೇವಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಉಪ್ಕುಂಟೆ ವೆಂಕಟೇಶ್, ಮುಖಂಡರು ಹಿರಿಯರು ಮೋಹನ್ ಕುಮಾರ್ ರವರು, ದಾನಿಗಳು ದಿವಂಗತ ನಿವೃತ್ತ ಮುಖ್ಯ ಶಿಕ್ಷಕರು ಟಿ ರಾಮಪ್ಪ ಮತ್ತು ಕುಟುಂಬದವರು ಹಾಗೂ ಮೊಮ್ಮಗ ವರುಣ್ ರಾಜ್ ಎಲ್, ಗ್ರಂಥಾಲಯ ಮೇಲ್ವಿಚಾರಕರು ಮಂಜುನಾಥ್ ಎನ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ತೂಪಲ್ಲಿ ನಾರಾಯಣಸ್ವಾಮಿ, ಪಿಡಿಒ ಶಂಕರಪ್ಪ, ಪಂಚಾಯಿತಿ ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಸಭೆಯಲ್ಲಿ ಶಾಸಕರಿಗೆ ಹಾಗೂ ಗಣ್ಯರಿಗೆ, ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ಗ್ರಾಮ ಪಂಚಾಯಿತಿ ಸದಸ್ಯರು ಗ್ಯಾಸ್ ರಾಜಣ್ಣ ಮುಖಂಡರು ಕಾರ್ಯಕ್ರಮ ನೆರವೇರಿಸಿದ್ರು. ಎಲ್ಲರಿಗೂ ಸಿಹಿಯನ್ನ ಹಂಚಿ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಪಂಚಾಯಿತಿ ಸದಸ್ಯರು ಗ್ಯಾಸ್ ರಾಜಣ್ಣ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ವ್ಯಕ್ತಪಡಿಸಿದ್ರು.
మారుస్తారు మీరు. ఏయ్ అయిపోయారా? వాడు ಮಾಡಲ್ಲ.
కాంక్రీట్
రేట్లు వేయాల్సింది.
పోటీకా వేయాల, దాంట్లో ప్లాన్లా ఉండలేదు, నేనే రెండు చేసి పెట్టున్నాను. ఇంకొంచెం తగ్గదు.